ಓಂ ತಚ್ಚಯೋರಾರುಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೀ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ. ಊರ್ಧ್ವಂ ಜಿಗಾತು ಭೇಷಜಂ ಶನ್ನೋ ಅಸ್ತು ದ್ವಿಪದೇ ಶಂಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಾತಃ ಕಾಲ ಸ್ಮರಣೀಯರಾದ ಪರಮ ಪೂಜ್ಯ ಶ್ರೀ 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 ಓಶೋ ಆಚಾರ್ಯ ರಜನೀಶ್ ಅವರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಕನ್ನಡ ನಾಡಿನ ಸಮಸ್ತ ಪವಿತ್ರ ಆತ್ಮಗಳಿಗೆ ಶರಣು ಶರಣಾರ್ಥಿಗಳು. ನಾರದ ಮಹಾಮುನಿಗಳನ್ನು ಯಾರೋ ಪ್ರಶ್ನೆ ಮಾಡಿದರಂತೆ, ಶನಿ ಶ್ರೇಷ್ಠನೋ ಅಥವಾ ಲಕ್ಷ್ಮಿ ಶ್ರೇಷ್ಠಳು ಅಂತ. ಆಗ ನಾರದ ಮಹಾಮುನಿಗಳು ಹೇಳಿದರಂತೆ, ಇಬ್ಬರೂ ಶ್ರೇಷ್ಠರು ಅಂತ. ಆಗ ಅವನಿಗೆ ಸಂದೇಹ ಉಂಟಾಯಿತು, ಯಾಕೆ ಇಬ್ಬರು ಶ್ರೇಷ್ಠರು? ನೀವು ಯಾರಿಗೂ ನಿಷ್ಠರಾಗಬಾರದು ಎಂಬ ಕಾರಣಕ್ಕೆ ಈ ರೀತಿ ಹೇಳಿದ್ದೀರಾ ಎಂದು ಪ್ರಶ್ನೆ ಮಾಡುತ್ತಾನೆ. ಆಗ ಇಲ್ಲ ಇಲ್ಲ, ನಾನು ಸತ್ಯವಾದದ್ದನ್ನೇ ಹೇಳಿದ್ದೇನೆ. ಅದು ಹೇಗೆ? ಶನಿಯು ಹೋಗುವಾಗ ಶುಭನು, ಲಕ್ಷ್ಮಿ ಬರುವಾಗ ಶುಭಳು ಎಂದು ನಾರದ ಮಹಾಮುನಿ ಉತ್ತರ ನೀಡಿದನಂತೆ. ಅದೇ ರೀತಿಯಾಗಿ ಯಾರೋ ಒಬ್ಬ ಬುದ್ಧಿಜೀವಿ ಜ್ಯೋತಿಷ ವರವೋ ಅಥವಾ ಶಾಪವೋ ಎಂದು ಕೇಳುತ್ತಾನೆ. ಆಗ ಯೋಗ್ಯರ ಕೈಯಲ್ಲಿ ಶಾಸ್ತ್ರ ಇದ್ದಾಗ ಅದು ವರವಾಗುತ್ತದೆ, ಅಯೋಗ್ಯರ ಕೈಯಲ್ಲಿ ಶಾಸ್ತ್ರ ಇದ್ದಾಗ ಅದು ಶಾಪವಾಗುತ್ತದೆ ಎಂದು ಹೇಳಿದರಂತೆ. ನೋಡಿ, ಯಾರು ಸಂಸ್ಕಾರವಂತರೋ, ಯಾರು ಜ್ಯೋತಿಷ್ಯ ಶಾಸ್ತ್ರವನ್ನು ಆಳವಾಗಿ ಅಧ್ಯಯನ ಮಾಡಿರುತ್ತಾರೆಯೋ ಅವರಿಂದ ಶಾಸ್ತ್ರಗಳನ್ನು ಕೇಳಿದಾಗ ಅದು ವರವೇ ಆಗುತ್ತದೆ. ಅಯೋಗ್ಯರ ಹತ್ತಿರ ಅಥವಾ ಶಾಸ್ತ್ರದ ಗಂಧಗಾಳಿಯೂ ಇಲ್ಲದಂಥ ಕೇವಲ ಪ್ರಚಾರ ಪ್ರಿಯರ ಹತ್ತಿರ ಶಾಸ್ತ್ರವನ್ನು ಕೇಳಿದಾಗ ಅದು ವರವಾಗಲಿಕ್ಕೆ ಹೇಗೆ ಸಾಧ್ಯ? ನೋಡಿ, ಫಾರ್ ಎಕ್ಸಾಂಪಲ್ ವಿವಾಹ ಸಾಲಾವಳಿಯನ್ನೇ ತಗೊಳ್ಳಿ. ವಿವಾಹ ಸಾಲಾವಳಿಯಲ್ಲಿ ನೀವು ನೋಡಿ 12 ಕೂಟಗಳು ಬರುತ್ತವೆ, ದ್ವಾದಶ ಕೂಟಗಳು. ಈ ಕೂಟಗಳ ಒಟ್ಟು ಮೊತ್ತ 36. 36ರಲ್ಲಿ 18 ಗುಣಕ್ಕಿಂತಲೂ ಹೆಚ್ಚು ಸ್ಕೋರ್ ಬಂದರೆ ನೀವು ವಿವಾಹವಾಗಬಹುದು ಎಂದು ಹೇಳಿಬಿಡುತ್ತಾರೆ. ಆದರೆ ಇದು ಎಷ್ಟು ಸರಿ? ಅನೇಕ ಬಾರಿ 36ಕ್ಕೆ 36 ಗುಣಗಳು ಬಂದಾಗೂ ಸಹಿತವಾಗಿ ಡೈವರ್ಸ್ ಆಗಿದೆ, ವಿವಾಹ ಸಾಮರಸ್ಯದಲ್ಲಿ ಕೊರತೆ ಉಂಟಾಗಿದೆ, ವೈವಾಹಿಕ ಸಾಮರಸ್ಯ ಇಲ್ಲದೆ ವಿವಾಹ ಜೀವನ ನರಕವಾಗಿದೆ, ಸೆಪರೇಷನ್ ಆಗಿದೆ, ಕಳತ್ರಗಳ ನಷ್ಟವಾಗಿದೆ, ವೈವಾಹಿಕ ಜೀವನ ತುಂಬ ಕೆಟ್ಟ ರೀತಿಯಲ್ಲಿ ಇದ್ದದ್ದು ಇದೆ. ಹಾಗಾದರೆ ಈ ಅಷ್ಟಕೂಟ ಅಥವಾ ದ್ವಾದಶ ಕೂಟಗಳನ್ನು ಅಷ್ಟೇ ನೋಡಿದರೆ ಸಾಕೆ? ನೋಡಿ, ಶಾಸ್ತ್ರ ಹೇಳುತ್ತದೆ ಕೇವಲ ದ್ವಾದಶ ಕೂಟವು ಸ್ಟಾರ್ ಮ್ಯಾಚಿಂಗ್ ಅಷ್ಟೇ, ಅಂದರೆ ನಕ್ಷತ್ರಗಳ ಹೊಂದಾಣಿಕೆ, ಸ್ಟಾರ್ ಮ್ಯಾಚಿಂಗ್. ಅದರಲ್ಲಿ 12 ಕೂಟಗಳು ಬರುತ್ತವೆ. ವರ್ಣಕೂಟ, ವರ್ಣಕೂಟವನ್ನು ಏತಕ್ಕಾಗಿ ನೋಡಬೇಕು? ಒಂದು ವೇಳೆ ವರ್ಣಕೂಟ ದೋಷವಿದ್ದರೆ ಆ ದಂಪತಿಗಳಲ್ಲಿ ಯಾವ ವಿಷಯಗಳಲ್ಲಿ ಸಾಮರಸ್ಯ ಇರುವುದಿಲ್ಲ. ವರ್ಣಕೂಟ is the indicator of the spiritual compatibility between couples ಎಂದು ಹೇಳುತ್ತಾರೆ. ನಾಡಿಕೂಟ ಬರೆದಿದ್ದರೆ ದಂಪತಿಗಳಲ್ಲಿ ಯಾವ ಸಾಮರಸ್ಯ ಇರುವುದಿಲ್ಲ ಅಥವಾ ಯಾವ ಸಾಮರಸ್ಯ ಇರುತ್ತದೆ. ಈ ರೀತಿಯಾಗಿ ಬರೀ ಇದು ಸ್ಟಾರ್ ಮ್ಯಾಚಿಂಗ್. ಸ್ಟಾರ್ ಮ್ಯಾಚಿಂಗ್ದಲ್ಲಿ ಕುಜದೋಷ ಗೊತ್ತಾಗುವುದಿಲ್ಲ. ಜಾತಕ ಮ್ಯಾಚಿಂಗ್ ಮಾಡಿದಾಗ ಮಾತ್ರ ಆಗ ಕುಜದೋಷ, ಕಲತ್ರ ದೋಷ, ಸಂಧಿ ದೋಷಗಳು, ಪಾಪ ಸಾಮ್ಯಗಳು ತಿಳಿಯುತ್ತವೆ. ಇದನ್ನು ನೋಡದೆ ಅನೇಕ ವ್ಯಕ್ತಿಗಳು ಸ್ಟಾರ್ ಮ್ಯಾಚಿಂಗ್ ಒಂದನ್ನೇ ನೋಡಿ ವಿವಾಹಕ್ಕೆ ಪರ್ಮಿಷನ್ ಕೊಡುತ್ತಾರೆ ಅಥವಾ ಪ್ರೋತ್ಸಾಹ ಕೊಡುತ್ತಾರೆ. ಪಾಪ ಸಾಮ್ಯ ಅತ್ಯಂತ ಮುಖ್ಯವಾಗಿ ನೋಡಲೇಬೇಕಾದಂಥ ವಿಚಾರ. ಏಕೆಂದರೆ ಅಲ್ಪಾಯುಷ್ಯ ಇರ್ತಕ್ಕಂಥ ವರನಿಗೆ ಅಲ್ಪಾಯುಷ್ಯ ಇರ್ತಕ್ಕಂಥ ವಧುವನ್ನು ಮ್ಯಾಚ್ ಮಾಡಬೇಕು, ದೀರ್ಘಾಯುಷ್ಯ ಇರ್ತಕ್ಕಂಥ ವರನಿಗೆ ದೀರ್ಘಾಯುಷ್ಯ ಇರ್ತಕ್ಕಂಥ ವಧುವನ್ನೇ ಮ್ಯಾಚ್ ಮಾಡಬೇಕು. ಆದ್ದರಿಂದ ಯಾರಾದರೂ ಶಾಸ್ತ್ರೀಯವಾಗಿ ಈ 5 ಅಂಶಗಳನ್ನು ವಿವಾಹ ಸಾಲಾವಳಿಯಲ್ಲಿ ಸಮಗ್ರವಾಗಿ ಅಧ್ಯಯನ ಮಾಡಬೇಕೆಂಬ ಮನಸ್ಸುಳ್ಳ, ಇಚ್ಛೆಯುಳ್ಳ ವಿದ್ಯಾರ್ಥಿಗಳು ಅಥವಾ ಯಾವುದೇ ನಾಗರಿಕರು ನಮ್ಮ ಸಂಸ್ಥೆಗೆ ಪ್ರವೇಶವನ್ನು ಪಡೆದುಕೊಳ್ಳಿ. ಜ್ಯೋತಿಷ್ಯ ಶಾಸ್ತ್ರವನ್ನು ಶಾಸ್ತ್ರೀಯವಾಗಿ ಕಲಿತು ಸಮಾಜಕ್ಕೆ ಉತ್ತಮ ರೀತಿಯಲ್ಲಿ ಮಾರ್ಗದರ್ಶನ ಮಾಡಿ. ಆ ಶಾಸ್ತ್ರದ ಪುಣ್ಯವು ನಿಮಗೆ ಬರುತ್ತದೆ. ಜ್ಯೋತಿಷ್ಯ ಶಾಸ್ತ್ರವನ್ನು ಅರ್ಧ ಕಲಿತು ನೀವು ಮಾರ್ಗದರ್ಶನ ಮಾಡುವುದರಿಂದ ಸಮಾಜಕ್ಕೆ ತಪ್ಪು ಮಾರ್ಗದರ್ಶನ ನೀಡಿದಂತಾಗುತ್ತದೆ. ಆದ್ದರಿಂದ ನೀವು ಸ್ಟಾರ್ ಮ್ಯಾಚಿಂಗ್ ಅಂದ್ರೇನು, ಯಾವ ಕೂಟಗಳನ್ನು ಯಾವ ಕಾರಣಕ್ಕಾಗಿ ನೋಡಬೇಕು, ಮಂಗಳ ದೋಷ ಅಂದರೇನು, ಮಂಗಳ ದೋಷಕ್ಕಿರ್ತಕ್ಕಂಥ ನಿವಾರಣೋಪಾಯಗಳು ಯಾವುವು, ಕಲತ್ರ ದೋಷ ಅಂದರೇನು, ಕಲತ್ರ ದೋಷ ಇದ್ದರೆ ಯಾಕೆ ಇಬ್ಬರು ಶ್ರೇಷ್ಠರು, ನೀವು ಯಾರಿಗೂ ನಿಷ್ಠರಾಗಬಾರದು ಎಂಬ ಕಾರಣಕ್ಕೆ ಈ ರೀತಿ ಹೇಳಿದ್ದೀರಾ ಎಂದು ಪ್ರಶ್ನೆ ಮಾಡುತ್ತಾನೆ. ಆಗ ಇಲ್ಲ ಇಲ್ಲ, ನಾನು ಸತ್ಯವಾದದ್ದನ್ನೇ ಹೇಳಿದ್ದೇನೆ. ಅದು ಹೇಗೆ? ಶನಿಯು ಹೋಗುವಾಗ ಶುಭನು, ಲಕ್ಷ್ಮಿ ಬರುವಾಗ ಶುಭಳು ಎಂದು ನಾರದ ಮಹಾಮುನಿ ಉತ್ತರ ನೀಡಿದನಂತೆ. ಅದೇ ರೀತಿಯಾಗಿ ಯಾರೋ ಒಬ್ಬ ಬುದ್ಧಿಜೀವಿ ಜ್ಯೋತಿಷ ವರವೋ ಅಥವಾ ಶಾಪವೋ ಎಂದು ಕೇಳುತ್ತಾನೆ. ಆಗ ಯೋಗ್ಯರ ಕೈಯಲ್ಲಿ ಶಾಸ್ತ್ರ ಇದ್ದಾಗ ಅದು ವರವಾಗುತ್ತದೆ, ಅಯೋಗ್ಯರ ಕೈಯಲ್ಲಿ ಶಾಸ್ತ್ರ ಇದ್ದಾಗ ಅದು ಶಾಪವಾಗುತ್ತದೆ ಎಂದು ಹೇಳಿದರಂತೆ. ನೋಡಿ, ಯಾರೂ ಸಂಸ್ಕಾರವಂತರೋ, ಯಾರು ಜ್ಯೋತಿಷ್ಯ ಶಾಸ್ತ್ರವನ್ನು ಆಳವಾಗಿ ಅಧ್ಯಯನ ಮಾಡಿರುತ್ತಾರೆಯೋ ಅವರಿಂದ ಶಾಸ್ತ್ರಗಳನ್ನು ಕೇಳಿದಾಗ ಅದು ವರವೇ ಆಗುತ್ತದೆ. ಅಯೋಗ್ಯರ ಹತ್ತರ ಅಥವಾ ಶಾಸ್ತ್ರದ ಗಂಧಗಾಳಿಯೂ ಇಲ್ಲದಂಥ ಕೇವಲ ಪ್ರಚಾರ ಪ್ರಿಯರ ಹತ್ತರ ಶಾಸ್ತ್ರವನ್ನು ಕೇಳಿದಾಗ ಅದು ವರವಾಗಲಿಕ್ಕೆ ಹೇಗೆ ಸಾಧ್ಯ? ನೋಡಿ, ಫಾರ್ ಎಕ್ಸಾಂಪಲ್ ವಿವಾಹ ಸಾಲಾವಳಿಯನ್ನೇ ತಗೊಳ್ಳಿ. ವಿವಾಹ ಸಾಲಾವಳಿಯಲ್ಲಿ ನೀವು ನೋಡಿ 12 ಕೂಟಗಳು ಬರುತ್ತವೆ, ದ್ವಾದಶ ಕೂಟಗಳು. ಈ ಕೂಟಗಳ ಒಟ್ಟು ಮೊತ್ತ 36. 36ರಲ್ಲಿ 18 ಗುಣಕ್ಕಿಂತಲೂ ಹೆಚ್ಚು ಸ್ಕೋರ್ ಬಂದರೆ ನೀವು ವಿವಾಹವಾಗಬಹುದು ಎಂದು ಹೇಳಿಬಿಡುತ್ತಾರೆ. ಆದರೆ ಇದು ಎಷ್ಟು ಸರಿ? ಅನೇಕ ಬಾರಿ 36ಕ್ಕೆ 36 ಗುಣಗಳು ಬಂದಾಗ ಸಹಿತವಾಗಿ ಡೈವರ್ಸ್ ಆಗಿದೆ, ವಿವಾಹ ಸಾಮರಸ್ಯದಲ್ಲಿ ಕೊರತೆ ಉಂಟಾಗಿದೆ, ವೈವಾಹಿಕ ಸಾಮರಸ್ಯ ಇಲ್ಲದೆ ವಿವಾಹ ಜೀವನ ನರಕವಾಗಿದೆ, ಸೆಪರೇಷನ್ ಆಗಿದೆ.
ಕಳತ್ರಗಳ ನಷ್ಟವಾಗಿದೆ, ವೈವಾಹಿಕ ಜೀವನ ತುಂಬ ಕೆಟ್ಟ ರೀತಿಯಲ್ಲಿ ಇದ್ದದ್ದು ಇದೆ. ಹಾಗಾದರೆ ಈ ಅಷ್ಟಕೂಟ ಅಥವಾ ದ್ವಾದಶ ಕೂಟಗಳನ್ನು ಅಷ್ಟೇ ನೋಡಿದರೆ ಸಾಕೆ? ನೋಡಿ, ಶಾಸ್ತ್ರ ಹೇಳುತ್ತದೆ ಕೇವಲ ದ್ವಾದಶ ಕೂಟವು ಸ್ಟಾರ್ ಮ್ಯಾಚಿಂಗ್ ಅಷ್ಟೇ, ಅಂದರೆ ನಕ್ಷತ್ರಗಳ ಹೊಂದಾಣಿಕೆ, ಸ್ಟಾರ್ ಮ್ಯಾಚಿಂಗ್. ಅದರಲ್ಲಿ 12 ಕೂಟಗಳು ಬರುತ್ತವೆ. ವರ್ಣಕೂಟವನ್ನು ಏತಕ್ಕಾಗಿ ನೋಡಬೇಕು? ಒಂದು ವೇಳೆ ವರ್ಣಕೂಟ ದೋಷವಿದ್ದರೆ ಆ ದಂಪತಿಗಳಲ್ಲಿ ಯಾವ ವಿಷಯಗಳಲ್ಲಿ ಸಾಮರಸ್ಯ ಇರುವುದಿಲ್ಲ. ವರ್ಣಕೂಟ is the indicator of the spiritual compatibility between couples ಎಂದು ಹೇಳುತ್ತಾರೆ. ನಾಡಿಕೂಟ ಬರೆದಿದ್ದರೆ ದಂಪತಿಗಳಲ್ಲಿ ಯಾವ ಸಾಮರಸ್ಯ ಇರುವುದಿಲ್ಲ ಅಥವಾ ಯಾವ ಸಾಮರಸ್ಯ ಇರುತ್ತದೆ. ಈ ರೀತಿಯಾಗಿ ಬರೀ ಇದು ಸ್ಟಾರ್ ಮ್ಯಾಚಿಂಗ್. ಸ್ಟಾರ್ ಮ್ಯಾಚಿಂಗ್ದಲ್ಲಿ ಕುಜದೋಷ ಗೊತ್ತಾಗುವುದಿಲ್ಲ. ಜಾತಕ ಮ್ಯಾಚಿಂಗ್ ಮಾಡಿದಾಗ ಮಾತ್ರ ಆಗ ಕುಜದೋಷ, ಕಲತ್ರ ದೋಷ, ಸಂಧಿ ದೋಷಗಳು, ಪಾಪ ಸಾಮ್ಯಗಳು ತಿಳಿಯುತ್ತವೆ. ಇದನ್ನು ನೋಡದೆ ಅನೇಕ ವ್ಯಕ್ತಿಗಳು ಸ್ಟಾರ್ ಮ್ಯಾಚಿಂಗ್ ಒಂದನ್ನೇ ನೋಡಿ ವಿವಾಹಕ್ಕೆ ಪರ್ಮಿಷನ್ ಕೊಡುತ್ತಾರೆ ಅಥವಾ ಪ್ರೋತ್ಸಾಹ ಕೊಡುತ್ತಾರೆ. ಪಾಪ ಸಾಮ್ಯ ಅತ್ಯಂತ ಮುಖ್ಯವಾಗಿ ನೋಡಲೇಬೇಕಾದಂಥ ವಿಚಾರ. ಏಕೆಂದರೆ ಅಲ್ಪಾಯುಷ್ಯ ಇರ್ತಕ್ಕಂಥ ವರನಿಗೆ ಅಲ್ಪಾಯುಷ್ಯ ಇರ್ತಕ್ಕಂಥ ವಧುವನ್ನು ಮ್ಯಾಚ್ ಮಾಡಬೇಕು. ದೀರ್ಘಾಯುಷ್ಯ ಇರ್ತಕ್ಕಂಥ ವರನಿಗೆ ದೀರ್ಘಾಯುಷ್ಯ ಇರ್ತಕ್ಕಂಥ ವಧುವನ್ನೇ ಮ್ಯಾಚ್ ಮಾಡಬೇಕು. ಆದ್ದರಿಂದ ಯಾರಾದರೂ ಶಾಸ್ತ್ರೀಯವಾಗಿ ಈ 5 ಅಂಶಗಳನ್ನು ವಿವಾಹ ಸಾಲಾವಳಿಯಲ್ಲಿ ಸಮಗ್ರವಾಗಿ ಅಧ್ಯಯನ ಮಾಡಬೇಕೆಂಬ ಮನಸ್ಸುಳ್ಳ, ಇಚ್ಛೆಯುಳ್ಳ ವಿದ್ಯಾರ್ಥಿಗಳು ಅಥವಾ ಯಾವುದೇ ನಾಗರಿಕರು ನಮ್ಮ ಸಂಸ್ಥೆಗೆ ಪ್ರವೇಶವನ್ನು ಪಡೆದುಕೊಳ್ಳಿ. ಜ್ಯೋತಿಷ್ಯ ಶಾಸ್ತ್ರವನ್ನು ಶಾಸ್ತ್ರೀಯವಾಗಿ ಕಲಿತು ಸಮಾಜಕ್ಕೆ ಉತ್ತಮ ರೀತಿಯಲ್ಲಿ ಮಾರ್ಗದರ್ಶನ ಮಾಡಿ. ಆ ಶಾಸ್ತ್ರದ ಪುಣ್ಯವು ನಿಮಗೆ ಬರುತ್ತದೆ.
ಜ್ಯೋತಿಷ್ಯ ಶಾಸ್ತ್ರವನ್ನು ಅರ್ಧ ಕಲಿತು ನೀವು ಮಾರ್ಗದರ್ಶನ ಮಾಡುವುದರಿಂದ ಸಮಾಜಕ್ಕೆ ತಪ್ಪು ಮಾರ್ಗದರ್ಶನ ನೀಡಿದಂತಾಗುತ್ತದೆ. ಆದ್ದರಿಂದ ನೀವು ಸ್ಟಾರ್ ಮ್ಯಾಚಿಂಗ್ ಅಂದ್ರೇನು, ಯಾವ ಕೂಟಗಳನ್ನು ಯಾವ ಕಾರಣಕ್ಕಾಗಿ ನೋಡಬೇಕು, ಮಂಗಳ ದೋಷ ಅಂದರೇನು, ಮಂಗಳ ದೋಷಕ್ಕಿರ್ತಕ್ಕಂಥ ನಿವಾರಣೋಪಾಯಗಳು ಯಾವುವು, ಕಲತ್ರ ದೋಷ ಅಂದರೇನು, ಕಲತ್ರ ದೋಷ ಇದ್ದರೆ ದಾಂಪತ್ಯ ಜೀವನದಲ್ಲಿ ಯಾವ ಯಾವ ವಿಷಯಗಳಲ್ಲಿ ಹಿನ್ನಡೆ ಉಂಟಾಗುತ್ತದೆ, ಯಾವ ಯಾವ ವಿಷಯಗಳಲ್ಲಿ ಕಾಂಪ್ಯಾಟಿಬಿಲಿಟಿ ಇರುವುದಿಲ್ಲ, ಪಾಪ ಸಾಮ್ಯ ಅಂದರೇನು, ಅದನ್ನು ಯಾವ ರೀತಿಯಾಗಿ ನೋಡಬೇಕು, ದಶಾಸಂಧಿ ಅಂದರೇನು, ದಶಾಸಂಧಿ ಇದ್ದರೆ ವಿವಾಹ ಮಾಡಬಹುದೇ ಅಥವಾ ಮಾಡಬಾರದೆ, ಒಂದು ವೇಳೆ ವಿವಾಹ ಮಾಡಿದರೆ ಆಗ ಬರ್ತಕ್ಕಂಥ ರಿಸಲ್ಟ್ ಅಥವಾ ಫಲಿತಾಂಶ ಏನು ಎಂಬುದನ್ನು ಅರಿತುಕೊಳ್ಳಲು ತಾವು ನಮ್ಮ ಸಂಸ್ಥೆಯನ್ನು ಸಂಪರ್ಕಿಸಬಹುದು. ಆನ್ಲೈನ್ ಮೂಲಕವಾದರೂ ತಾವು ಶಾಸ್ತ್ರೀಯವಾಗಿ ಕಲಿಯಬಹುದು ಅಥವಾ ರೆಗ್ಯುಲರ್ ಕ್ಲಾಸಿಗೆ ಅಟೆಂಡ್ ಆಗಿ ಕಲಿಯಬಹುದು. ಯಾರು ಮೈಸೂರಿನ ಸುತ್ತಮುತ್ತ ಸಮೀಪದಲ್ಲಿರುತ್ತೀರಿಯೋ ಅವರು ನೀವು ಡೈರೆಕ್ಟ್ ರೆಗ್ಯುಲರ್ ಕ್ಲಾಸಿಗೆ ಅಟೆಂಡ್ ಆಗಿ ಶಾಸ್ತ್ರವನ್ನು ತಿಳಿದುಕೊಳ್ಳುವುದು ಅತ್ಯಂತ ಶುಭ. ಏಕೆಂದರೆ ಗುರು ಮುಖೇನ ಮುಖಾಮುಖಿಯಾಗಿ ಕಲಿಯುವುದರಿಂದ ಮತ್ತಷ್ಟು ಲಾಭವಾಗುತ್ತದೆ. ಯಾರು ಅನಿವಾರ್ಯವಾಗಿ ಮೈಸೂರಿನಿಂದ ದೂರದ ಪ್ರದೇಶದಲ್ಲಿರುತ್ತೀರಿ ಅಂಥವರು ನೀವು ಆನ್ಲೈನ್ ಮೂಲಕ ಜ್ಯೋತಿಷ್ಯ ಶಾಸ್ತ್ರವನ್ನು ಸಮಗ್ರವಾಗಿ ಶಾಸ್ತ್ರೀಯವಾಗಿ ಕಲಿಯಬಹುದು. ಇಂತಿ ಧನ್ಯವಾದಗಳೊಂದಿಗೆ ತಮ್ಮ ನೆಚ್ಚಿನ ಜ್ಯೋತಿಷಿ ಪಂಚಾಂಗಕರ್ತ ಡಾಕ್ಟರ್ ಜಿ ಬಿ ಅಮರೇಶ ಶಾಸ್ತ್ರಿ ಗುರೂಜಿ.